ಆರ್ಸಿಬಿ ವಿಜಯೋತ್ಸವದ ದುರ್ಘಟನೆಯಲ್ಲಿ ಮೃತರ ಆತ್ಮಕ್ಕೆ ಶಾಂತಿಗಾಗಿ ಕ್ಯಾಂಡಲ್ ಮೂಲಕ ಭಾವಪೂರ್ಣ ಶ್ರದ್ಧಾಂಜಲಿ. ರಾಜ್ಯ ಸರ್ಕಾರ ಹೊಣೆ, ಎಎಪಿ ಶರಣಪ್ಪ ಸಜ್ಜಿಹೊಲ. ಗಂಗಾವತಿ ಐಪಿಎಲ್ ಕ್ರಿಕೆಟ್ ಪಂದ್ಯಾವಳಿಯಲ್ಲಿ ಆರ್ಸಿಬಿ ತಂಡ ಗೆಲುವು ಸಾಧಿಸಿದ ಹಿನ್ನೆಲೆಯಲ್ಲಿ ಯಾವುದೇ ಮುಂಜಾಗ್ರತೆ ತೆಗೆದುಕೊಳ್ಳದೆ ಆತುರವಾಗಿ ಆಯೋಜಿಸಿದ್ದ ಅಭಿನಂದನಾ ಸಮಾರಂಭ ಹಾಗೂ ಚಿನ್ನಸ್ವಾಮಿ ಕ್ರೀಡಾಂಗಣದಲ್ಲಿ ಜರುಗಿದ ಕಾಲು ತುಳಿತದಿಂದ ಮೃತಗೊಂಡ ಹನ್ನೊಂದು ಜನರ ಸಾವಿಗೆ ರಾಜ್ಯ ಸರ್ಕಾರದ ಆತುರದ ನಿರ್ಧಾರವೇ ಪ್ರಮುಖ ಕಾರಣವಾಗಿದ್ದು, ಇದಕ್ಕೆ ರಾಜ್ಯ ಸರ್ಕಾರ ಹೊಣೆ ಹೊರಬೇಕಾಗುತ್ತದೆ ಎಂದು ಆಮ್ ಆದ್ಮಿ ಪಕ್ಷದ ರಾಜ್ಯ ಜಂಟಿ ಕಾರ್ಯದರ್ಶಿ ಶರಣಪ್ಪ ಸಜ್ಜಿಹೊಲ ಹೇಳಿದರು. ಅವರು ಶುಕ್ರವಾರದಂದು ಎಎಪಿ ಪಕ್ಷದಿಂದ ಶ್ರೀ ಕೃಷ್ಣದೇವರಾಯ ವೃತ್ತದಲ್ಲಿ ಮೃತಗೊಂಡ ಹನ್ನೊಂದು ಜನರ ಆತ್ಮಕ್ಕೆ ಕ್ಯಾಂಡಲ್ ಬೆಳಗಿಸಿ ಶ್ರದ್ಧಾಂಜಲಿ ನೆರವೇರಿಸಿ ಮಾತನಾಡಿದರು. ಇಡೀ ಘಟನೆಯನ್ನು ಗಮನಿಸಿದಾಗ ಭದ್ರತಾ ಲೋಪದೋಷ ಹಾಗೂ ಗುಪ್ತಚರ ಇಲಾಖೆಯ ವೈಫಲ್ಯ ದುರ್ಘಟನೆಗೆ ಕಾರಣವಾಗಿದೆ. ಈ ಹಿನ್ನೆಲೆಯಲ್ಲಿ ರಾಜ್ಯ ಸರ್ಕಾರ ಮೃತಗೊಂಡ ಕುಟುಂಬದವರಿಗೆ ತಲಾ ಐವತ್ತು ಲಕ್ಷ ರೂಪಾಯಿ ಪರಿಹಾರ ಕಲ್ಪಿಸಬೇಕು. ವಿನಾಕಾರಣ ಪ್ರಕರಣದಲ್ಲಿ ಪೊಲೀಸ್ ಇಲಾಖೆಯ ಹಿರಿಯ ಅಧಿಕಾರಿಗಳು ಸೇರಿದಂತೆ ಅಧಿಕಾರಿಗಳನ್ನು ತಲೆದಂಡ ಮಾಡಿರುವುದು ಪೊಲೀಸ್ ಇಲಾಖೆಯ ನೈತಿಕತೆ ಕುಗ್ಗಿಸುವ ತಂತ್ರವಾಗಿದೆ. ಮುಖ್ಯಮಂತ್ರಿಗಳು ರಾಜೀನಾಮೆ ನೀಡಲಿ ಎಂದು ಸರ್ಕಾರದ ವಿರುದ್ಧ ಕಿಡಿಕಾರಿದರು. ಈ ಸಂದರ್ಭದಲ್ಲಿ ಜಿಲ್ಲಾಧ್ಯಕ್ಷ ಕನಕಪ್ಪ ಮಳಗಾವಿ, ವೆಂಕಟೇಶ್, ಚಂದ್ರಶೇಖರ್ ವಗ್ಗಿ, ಶರೀಫ್ ಸಾಬ್, ಭೂಪತಿ ರಾಜದೊರೆ, ವಿರುಪಣ್ಣ, ನಾಗೇಶ್, ಬಸಮ್ಮ, ಶಿವರಾಜ್ ಆರಾಳ, ನಾಗರಾಜ್ ಕುಷ್ಟಗಿ, ಹರ್ಷವರ್ಧನ್ ಆರಾಳ ಸೇರಿದಂತೆ ಆಮ್ ಆದ್ಮಿ ಪಕ್ಷದ ಕಾರ್ಯಕರ್ತರು ಭಾಗವಹಿಸಿದ್ದರು.
ಆರ್ ಸಿ ಬಿಯ ವಿಜಯದ ಉತ್ಸವದ ಹಿನ್ನೆಲೆಯಲ್ಲಿಯೇ ದುರಂತ ಪ್ರತಿಯೊಬ್ಬ ಕನ್ನಡಿಗನ ಹೃದಯವನ್ನು ಹಿಂಡಿ ನೋವು ಉಂಟು ಮಾಡಿದೆ. ಇವತ್ತು ಆರ್ ಸಿ ಬಿಯ ವಿಜಯೋತ್ಸವದ ಸಂದರ್ಭದಲ್ಲಿ ರಾಜ್ಯ ಸರ್ಕಾರದ ಭದ್ರತಾ ವೈಫಲ್ಯದಿಂದಾಗಿ ಹನ್ನೊಂದು ಜನ ಅಮಾಯಕ ಯುವಕರು ಪ್ರಾಣ ಕಳೆದುಕೊಂಡಿದ್ದಾರೆ. ಆ ಹನ್ನೊಂದು ಜನ ಯುವಕರ ಪ್ರಾಣಗಳಿಗೆ ಜವಾಬ್ದಾರಿಯನ್ನ ಕೊಡಬೇಕಾದಂಥದ್ದು ಆದಂಥದ್ದು ರಾಜ್ಯ ಸರ್ಕಾರ, ಮಾನ್ಯ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯನವರು, ಗೃಹ ಮಂತ್ರಿಗಳು ಮತ್ತು ಭದ್ರತಾ ವ್ಯವಸ್ಥೆ.
ಆಮ್ ಆದ್ಮಿ ಪಾರ್ಟಿ ಈ ಒಂದು ಭದ್ರತಾ ವೈಫಲ್ಯವನ್ನು ಖಂಡಿಸುತ್ತದೆ. ಜೊತೆಗೆ ಅಮಾಯಕ ಹನ್ನೊಂದು ಜನ ಯುವಕರ ಕುಟುಂಬಗಳಿಗೆ ಸರ್ಕಾರದ ವೈಫಲ್ಯದಿಂದಾಗಿರುವಂತಹ ಒಂದು ಸದರಿ ಮೃತ್ಯು ಮತ್ತು ಆ ಕುಟುಂಬಕ್ಕಾದಂತಹ ನಷ್ಟಕ್ಕೆ ಪರಿಹಾರವನ್ನು ಪ್ರತಿಯೊಬ್ಬ ಕುಟುಂಬಕ್ಕೆ ಐವತ್ತು ಲಕ್ಷ ಪರಿಹಾರವನ್ನು ರಾಜ್ಯ ಸರ್ಕಾರ ಮತ್ತು ಮಾನ್ಯ ಮುಖ್ಯಮಂತ್ರಿಯವರು ಹೇಗಾದರೂ ಮಾಡಿ ಕೊಡಲೇಬೇಕು ಎನ್ನುವಂಥ ಒಂದು ಆಗ್ರಹವನ್ನು ಇವತ್ತು ಆಮ್ ಆದ್ಮಿ ಪಕ್ಷ ವ್ಯಕ್ತಪಡಿಸ್ತಾ ಇದೆ. ಆ ಎಲ್ಲ ಹನ್ನೊಂದು ಜನ ಯುವಕರ ಆತ್ಮಗಳಿಗೆ ಶಾಂತಿಯನ್ನು ಕೋರ್ತಾ, ಜೊತೆಗೆ ಅವರ ಕುಟುಂಬಗಳಿಗೆ ನೋವನ್ನು ಭರಿಸುವ ಶಕ್ತಿಯನ್ನು ಆ ಭಗವಂತ ನೀಡಲಿ. ಅದರ ಜೊತೆಗೆ ಆ ಕುಟುಂಬಗಳಿಗೆ ತಲಾ ಐವತ್ತು ಲಕ್ಷ ಪರಿಹಾರವನ್ನು ಕೊಡುವಂಥ ಒಂದು ಇಚ್ಛೆಯನ್ನು ಮತ್ತು ಕಾರ್ಯಪ್ರವೃತ್ತಿಯನ್ನು ರಾಜ್ಯ ಸರ್ಕಾರಕ್ಕೂ ಕೂಡ ಭಗವಂತ ಕೊಡಲಿ ಅಂತ ಹೇಳ್ತಾ ನಾನು ಈ ಒಂದು ಎರಡು ದುಃಖದ ಮಾತುಗಳನ್ನು ಇಲ್ಲಿಗೆ ಮುಕ್ತಾಯಗೊಳಿಸ್ತಾ ಇದ್ದೀನಿ. ಜೈ ಕರ್ನಾಟಕ, ಜೈ ಗಂಗಾ.
ರಾಜ್ಯಕ್ಕೆ ಸಂತೋಷದ ವಿಷಯನ ಆರ್ ಸಿ ಬಿ ತಂದುಕೊಟ್ಟಾಗ ಸಂಭ್ರಮವನ್ನು ಆಚರಣೆ ಮಾಡುತ್ತಿರುವಾಗ ಈ ನಡೆದಂಥ ಅವಘಡ ದುರದೃಷ್ಟಕರ. ಇದು ಕಾಂಗ್ರೆಸ್ ಸರ್ಕಾರದ ಭದ್ರತಾ ವೈಫಲ್ಯ ಅಂತೇಳಿ ನಾನು ಹೇಳಲಿಕ್ಕೆ ಇಚ್ಛೆಪಡ್ತೀನಿ. ಈ ವೈಫಲ್ಯಕ್ಕೆ ತಾವು ಸರ್ಕಾರದಿಂದ ಅವರ ಆತ್ಮಕ್ಕೆ ಶಾಂತಿ ಜೊತೆಗೆ ಅವ್ರಿಗೆ ಪರಿಹಾರವನ್ನು ಒದಗಿಸ್ಕೊಡ್ಬೇಕಂತೇಳಿ ಒಂದೆರಡು ಮಾತುಗಳನ್ನು ಹೇಳಕ್ಕೆ ಇಷ್ಟ.
ಏನು ಮೊನ್ನೆ ಘಟನೆ ನಡೆದಿದೆಯೋ, ಆರ್ ಸಿ ಬಿ ಒಂದು ಕಾರ್ಯಕ್ರಮದಲ್ಲಿ ಸರ್ಕಾರ ಮಾಡಿರ್ತಕ್ಕಂಥ ದಿವ್ಯ ನಿರ್ಲಕ್ಷ್ಯದಿಂದ ಏನು ಹನ್ನೊಂದು ಯುವ ಜನತೆ ಬಲಿಯಾಗಿದ್ದರೋ, ಇದಕ್ಕೆ ಇವತ್ತು ನಾವೆಲ್ಲ ಶೋಕಾಚರಣೆ ಮತ್ತು ಮೌನಾಚರಣೆ ಮುಖಾಂತರ ಸರ್ಕಾರದ ವಿರುದ್ಧ ನಾವು ಪ್ರತಿಭಟನೆ ಮಾಡ್ತಾ ಇದ್ದೀವಿ. ಏನಪ್ಪ ಅಂದರೆ, ಈ ಹನ್ನೊಂದು ಜೀವಗಳಿಗೆ ಸಾವಿಗೆ ಕಾರಣರಾದಂಥ ಸರ್ಕಾರ ಮೊದಲು ಅಲ್ಲಿಯ ಒಂದು ಸಂತ್ರಸ್ತರಿಗೆ ಕನಿಷ್ಠವಾಗಿ ಐವತ್ತರಿಂದ ಒಂದು ಕೋಟಿ ಆದರೂ ಪರಿಹಾರವನ್ನು ಕೊಡ್ತಕ್ಕಂಥ ಕೆಲಸವನ್ನು ಮಾಡಬೇಕು. ಒಂದು ಸರ್ಕಾರ ಏಕಾಏಕಿ ಒಂದು ಪ್ರೈವೇಟ್ ಫ್ರಾಂಚೈಸಿಯನ್ನ ಆ ವಿಧಾನಸೌಧದ ಮುಂದೆ ಗೌರವಿಸುವ ಅವಶ್ಯಕತೆ ಏನಿತ್ತು ಮತ್ತು ಅದು ಅದರ ತುರ್ತು ಅವಶ್ಯಕತೆ ಏನಿತ್ತು ಅಂತ ಗೊತ್ತಾಗಿಲ್ಲ. ಯಾವುದೇ ಒಂದು ಭದ್ರತೆಯನ್ನ ಮತ್ತು ಯಾವುದೇ ಒಂದು ಸೌಕರ್ಯವನ್ನು ಮಾಡದೆ, ಆ ಮುಂಜಾಗ್ರತೆ ಕ್ರಮವನ್ನು ವಹಿಸದೆ ಆ ಏಕಾಏಕಿ ಒಂದು ಎರಡು ಮೂರು ಲಕ್ಷ ಜನ ಬರುವಂಥ ವ್ಯವಸ್ಥೆಯನ್ನು ಮಾಡಿ ಅಲ್ಲಿ ಜನರನ್ನ ಆ ಕೊಲೆಗಡ ಕೊಲ್ಲರುವಂಥ ಕೆಲಸವನ್ನ ಸರ್ಕಾರ ಮಾಡಿದೆ. ಹಾಗಾಗಿ ನಾನು ಒತ್ತಾಯಿಸುವುದೇನೆಂದ್ರೆ, ಈ ಸಾವಿಗೆ ಕಾರಣರಾದಂಥ ಸರ್ಕಾರಕ್ಕೆ ಮತ್ತು ಸಿ ಎಂ ಮತ್ತು ಡಿ ಸಿ ಎಂ ಅವರು ರಾಜೀನಾಮೆ ಕೊಡುವ ಮುಖಾಂತರ ಆ ಆ ಸಂತ್ರಸ್ತರಿಗೆ ಏನಿದೆ ನ್ಯಾಯವನ್ನು ಒದಗಿಸ್ಕೊಡುವಂಥ ಕೆಲಸವನ್ನ ಮಾಡಬೇಕಾಗಿದೆ. ಹಾಗಾಗಿ ನಾನು ಮತ್ತೊಮ್ಮೆ ಕೇಳ್ಕೊಳ್ಳೋದೇನೆಂದ್ರೆ, ಇಂಥ ಸಂದರ್ಭದಲ್ಲಿ ಮತ್ತೊಮ್ಮೆ ಇಂಥ ಘಟನೆಗಳು ಮರುಕಳಿಸದಂತೆ ತುಂಬಾ ಜಾಗ್ರತೆ ವಹಿಸಿ ವಹಿಸಿ ಸರ್ಕಾರ ಕಾರ್ಯಪ್ರವೃತ್ತವಾಗಬೇಕಂತ ಈ ಮೂಲಕ ಕೇಳ್ಕೊಳ್ತೀನಿ. ಮತ್ತೆ ಆ ಹನ್ನೊಂದು ಜೀವಗಳಿಗೆ ಆ ತೃಪ್ತಿ ಆ ಸಿಗಲಿ ಅನ್ನೋದು. ಆ.